ಹಲವಾರು ಇತಿಹಾಸ ತಜ್ಞರ ಪ್ರಕಾರ ಹೇಳೋದಾದ್ರೆ ಈ ದಾರಿ ಮುತ್ತಿಗೆ ಅಂದ್ರೆ ಯಾರಾದ್ರೂ ಎದುರಾಳಿಗಳು ಅಥವಾ ವಿರೋಧಿಗಳು ಬಂದಂತಹ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ದಾರಿ ಅಥವಾ ಸುರಂಗ ಅಂತ ಹಲವಾರು ಇತಿಹಾಸ ತಜ್ಞರು ಹೇಳ್ತಾರೆ. ವಾಸ್ತುಶಿಲ್ಪವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ ನೋಡಿ. ಇವೆಲ್ಲ ಸಹ ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥದ್ದು. ಬಹುಶಃ ನಾನು ಮೊದಲೇ ಹೇಳಿದಾಗೆ ಮೊದಲನೇ ಸ್ಟೇಜ್ ಅಂದ್ರೆ ಮೊದಲ ಹಂತದಲ್ಲಿ ಕಲ್ಲಿನಿಂದ ನಿರ್ಮಾಣ ಮಾಡ್ತಾರೆ, ಅದಾದ್ಮೇಲೆ ಇಟ್ಟಿಗೆಯಿಂದ ನಿರ್ಮಾಣ ಮಾಡಿರುವಂಥದ್ದು. ನೋಡಿ, ಒಳಗಡೆ ಆ ಒಳಭಾಗದಲ್ಲಿ ಇರ್ತಾ ಇದ್ರು ಅವರು. ಯಾರಾದ್ರೂ ಹತ್ತುತ್ತಿದ್ದಾರೆ ಅನ್ನುವಂತಹ ಸೂಚನೆ ಬಂತು ಅಂದ್ರೆ ಅವರು ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು, ಮತ್ತೆ ಸೂಚನೆಯನ್ನ ಉಳಿದಂತಹ ಇತರ ಸೈನಿಕರಿಗೆ ನೀಡ್ಲಿಕ್ಕೆ ಈ ಕಾವಲು ಗೋಪುರದ ಬಳಕೆ ಆಗ್ತಾ ಇತ್ತು. ಮಳೆಗಾಲ ಬಂತು ಅಂದ್ರೆ ಸಾಕು, ಮಲೆನಾಡಿನ ಪ್ರತಿಯೊಂದು ಸ್ಥಳವೂ ಸಹ ಬಹಳ ಅಂದವಾಗಿ ಮತ್ತೆ ಸುಂದರವಾಗಿ ಕಾಣುತ್ತೆ. ಆದ್ರೆ ನಾನು ಇಂತಹ ಸುಡು ಬಿಸಿಲಿನಲ್ಲಿ ಬಂದಿದ್ದೀನಿ. ಯಾವ ಪ್ರದೇಶ ಅಂದ್ರೆ ಅದು ಮಂಜರಾಬಾದ್ ಕೋಟೆ. ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಮಂಜರಾಬಾದ್ ಕೋಟೆಯಲ್ಲಿ ನಾನು ಇವತ್ತು ಇದ್ದೀನಿ. ಬಹುಶಃ ಮಂಜರಾಬಾದ್ ಕೋಟೆ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆ ದೋಣಿಗಲ್ ಅನ್ನುವಂತಹ ಪ್ರದೇಶದಲ್ಲಿ ಈ ಒಂದು ಕೋಟೆ ಕಂಡು ಬರುತ್ತೆ. ಈ ಕೋಟೆಯನ್ನ ಮೈಸೂರಿನ ಹುಲಿ ಅಂತ ಕರೆಯಲ್ಪಡುವಂತಹ ಟಿಪ್ಪು ಸುಲ್ತಾನ್ 1785 ಮತ್ತು 1792ರ ನಡುವೆ ನಿರ್ಮಿಸ್ತಾನೆ. ಈ ಕೋಟೆಯ ವಿಶೇಷತೆ ಏನಂದ್ರೆ ಈ ಕೋಟೆಯನ್ನ ಕಲ್ಲು ಮತ್ತು ಇಟ್ಟಿಗೆಯಿಂದ ನಿರ್ಮಿಸಿರುವಂಥದ್ದು. ಮೊದಲ ಹಂತದಲ್ಲಿ ಅಂದ್ರೆ ಸುಮಾರು 12 ಅಡಿಗಳ ಎತ್ತರದ ಗೋಡೆಯನ್ನ ಕಲ್ಲಿನಿಂದ ನಿರ್ಮಿಸಿದ್ದಾನೆ. ತದನಂತರ ಎರಡನೇ ಹಂತದಲ್ಲಿ ಇಟ್ಟಿಗೆಯಿಂದ ಇದನ್ನ ನಿರ್ಮಿಸಲಾಗಿದೆ ಅನ್ನುವಂಥದ್ದನ್ನ ನಾವು ತಿಳಿಬಹುದಾಗಿದೆ. ಮೊದಲ ಹಂತವನ್ನ ಸಕಲೇಶ್ಪುರದ ಐಗೂರಿನ ಪಾಳೆಗಾರರು ನಿರ್ಮಿಸಿದ್ರು ಅನ್ನುವಂತಹ ಮಾಹಿತಿ ಇದೆ. ಅದಾದ್ಮೇಲೆ ಟಿಪ್ಪು ಸುಲ್ತಾನ್ ನಂತರ ಅದು ಪುನರ್ ನಿರ್ಮಾಣ ಆಯಿತು ಅನ್ನುವಂತಹ ಇತಿಹಾಸ ಸಹ ಕಂಡು ಬರುತ್ತೆ. ಈ ಕೋಟೆಯನ್ನ ಪ್ರಮುಖವಾಗಿ ಟಿಪ್ಪು ಸುಲ್ತಾನ್ ಮೈಸೂರು ಮತ್ತು ಆಂಗ್ಲ ಯುದ್ಧ ಏನ್ ನಡೀತು, ಆಂಗ್ಲ ಮೈಸೂರು ಯುದ್ಧ, ಆ ಯುದ್ಧದನ್ನ ಇದನ್ನ ಬಹಳ ಯಥೇಚ್ಛವಾಗಿ ಬಳಸ್ಕೊಂಡ ಅನ್ನುವಂತಹ ಇತಿಹಾಸವನ್ನು ಸಹ ನಾವು ಕಾಣಬಹುದಾಗಿದೆ. ನಂತರ ಬ್ರಿಟಿಷರು ಈ ಕೋಟೆಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಆದ್ರೆ ಅವರು ವಶಕ್ಕೆ ತೆಗೆದುಕೊಂಡ ನಂತರ ಕೆಲವು ಭಾಗಗಳನ್ನ, ಅಂದ್ರೆ ಈ ಕೋಟೆಯ ಕೆಲವು ಭಾಗಗಳನ್ನ ಅವರು ನಾಶ ಮಾಡಿದ್ರು ಅನ್ನುವಂತಹ ಇತಿಹಾಸವನ್ನು ಸಹ ನಾವು ಕಾಣಬಹುದಾಗಿದೆ.
ಇದೊಂದು ಪ್ರಾಚೀನವಾದಂತಹ ಸಂರಕ್ಷಿತ ಸ್ಮಾರಕ. ಪುರಾತತ್ವೀಯ ಸ್ಥಳ ಹಾಗೂ ಅವಶೇಷಗಳ ಅಧಿನಿಯಮ 1958 24ರ ಪ್ರಕಾರ ಈ ಸ್ಮಾರಕವನ್ನು ರಾಷ್ಟ್ರೀಯ ಮಹತ್ವದ ಸ್ಮಾರಕ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಈ ಕೋಟೆಯನ್ನ ಫ್ರೆಂಚ್ ಮಿಲಿಟರಿ ಎಂಜಿನಿಯರ್ಗಳು ಯಾರಿರ್ತಾರೆ ಅವರನ್ನ ಬಳಸ್ಕೊಂಡು ಅವರಿಂದ ಕೆಲವು ಐಡಿಯಾಸ್ಗಳನ್ನು ತೆಗೆದುಕೊಂಡು ಅವರಿಂದ ನಿರ್ಮಾಣ ಮಾಡಿಸ್ತಾನೆ. ಟಿಪ್ಪು ಸುಲ್ತಾನ್ ಬಹಳ ವಿಶೇಷವಾಗಿ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ಕೋಟೆ ಇದು. ಈ ಮಂಜರಾಬಾದ್ ಕೋಟೆಯನ್ನ 8 ಬಿಂದುಗಳ ನಕ್ಷತ್ರದ ಆಕಾರದಲ್ಲಿ, ಬಹುಶಃ ನಾವೆಲ್ಲರೂ ಈ ಹೆಲಿಕಾಪ್ಟರ್ ಶಾಟ್ ಅಥವಾ ಡ್ರೋನ್ ಮುಖಾಂತರ ತೆಗೆದಾಗ 8 ಬಿಂದುಗಳು ಮತ್ತೆ ನಕ್ಷತ್ರದ ಆಕಾರದಲ್ಲಿ ಈ ಕೋಟೆ ರಚನೆ ಆಗಿರುವಂಥದ್ದು ಮತ್ತು ನಿರ್ಮಾಣ ಆಗಿರುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಅಂತಹ ಒಂದು ಉತ್ತಮ ಕೌಶಲ್ಯದ ಮುಖೇನ ರಚನೆ ಆಗಿರ್ತಕ್ಕಂತಹ ಕೋಟೆ ಇದು. ಇದೊಂದು ಗುಹೆ ಸಾಕಷ್ಟು ಗಮನವನ್ನ ಹರಿಸುವಂತಹ ಸ್ಥಳ. ಯಾಕಂತ ಹೇಳಿದ್ರೆ ಈ ಗುಹೆ ಅಲ್ಲಿ ಹೋಗುತ್ತೆ ಒಳಗಡೆ, ಒಂದು ರೀತಿ ಈ ಸುರಂಗ ಇದೆಯಲ್ಲ ಆ ರೀತಿ ಇದೆ. ಹಲವಾರು ಇತಿಹಾಸ ತಜ್ಞರ ಪ್ರಕಾರ ಹೇಳೋದಾದ್ರೆ ಈ ದಾರಿ ಮುತ್ತಿಗೆ ಅಂದ್ರೆ ಯಾರಾದ್ರೂ ಎದುರಾಳಿಗಳು ಅಥವಾ ವಿರೋಧಿಗಳು ಬಂದಂತಹ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ದಾರಿ ಅಥವಾ ಸುರಂಗ ಅಂತ ಹಲವಾರು ಇತಿಹಾಸ ತಜ್ಞರು ಹೇಳ್ತಾರೆ. ಬಹುಶಃ ಇದು ಇಲ್ಲಿಗೆ ಬಂದಾಗಿದೆ, ಈಗೆಲ್ಲ ಇಲ್ಲ. ಆದ್ರೆ ಹಲವಾರು ಇತಿಹಾಸ ತಜ್ಞರ ಪ್ರಕಾರ ಇವೆಲ್ಲವೂ ಸಹ ಟಿಪ್ಪು ಸುಲ್ತಾನ್ ತಪ್ಪಿಸ್ಕೊಳ್ಳಿಕ್ಕೆ ಮತ್ತು ಆತನ ಸೈನಿಕರು ತಪ್ಪಿಸ್ಕೊಳ್ಳಿಕ್ಕೆ ಮಾಡಿರುವಂತಹ ಗುಹೆಗಳು, ಸುರಂಗಗಳು, ತಪ್ಪಿಸ್ಕೊಳ್ಳಿಕ್ಕಿರುವಂತಹ ಜಾಗಗಳು ಅನ್ನುವಂಥದ್ದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬಹುದಾಗಿದೆ. ನೋಡಿ, ಈ ರೀತಿಯಾಗಿ ತುಂಬಾ ಜಾಗರೂಕತೆಯಿಂದ ಮತ್ತೆ ಅತ್ಯಂತ ಕೌಶಲ್ಯಯುತವಾಗಿ ನಿರ್ಮಾಣ ಮಾಡಿರ್ತಕ್ಕಂತಹ ಸುರಂಗ ಇವೆಲ್ಲ ಇಟ್ಟಿಗೆಯಿಂದಾನೇ ರಚನೆ ಮಾಡಿರ್ತಕ್ಕಂತಹ ವಾಸ್ತುಶಿಲ್ಪವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ನೋಡಿ, ಇವೆಲ್ಲ ಸಹ ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥದ್ದು. ಬಹುಶಃ ನಾನು ಮೊದಲೇ ಹೇಳಿದಾಗೆ ಮೊದಲನೇ ಕೇಜ್ ಅಂದ್ರೆ ಮೊದಲ ಹಂತದಲ್ಲಿ ಕಲ್ಲಿನಿಂದ ನಿರ್ಮಾಣ ಮಾಡ್ತಾರೆ, ಅದಾದ್ಮೇಲೆ ಇಟ್ಟಿಗೆಯಿಂದ ನಿರ್ಮಾಣ ಮಾಡಿರುವಂಥದ್ದು. ನೋಡಿ, ಈ ಕೋಟೆಯ ಮತ್ತೊಂದು ಆಕರ್ಷಣೆ ಅಂದ್ರೆ ಅದು ಆ ಕೋಟೆಯ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಬಾವಿ. ನಾವಿಲ್ಲಿ ನೋಡ್ತಾ ಇದೀವಿ ನೋಡಿ, ಇದು ಡ್ರೋನ್ ಮುಖಾಂತರ ಅಥವಾ ಹೆಲಿಕಾಪ್ಟರ್ ಮುಖಾಂತರ ನೋಡಿದಾಗ ಪ್ಲಸ್ ಆಕಾರದಲ್ಲಿ ಕಂಡುಬರುತ್ತೆ. ಪ್ಲಸ್ ಆಕಾರದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಬಾವಿ ಇದು. ಬಹುಶಃ ಆ ಸಂದರ್ಭದಲ್ಲಿ ನೀರನ್ನ ಸಂಗ್ರಹಣೆ ಮಾಡ್ಲಿಕ್ಕಾಗಿ ಇದನ್ನ ಬಳಕೆ ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ನಾವು ತಿಳಿಬೋದಾಗಿದೆ. ಮಳೆಗಾಲದಲ್ಲಿ ಅಥವಾ ಮಳೆ ಹೆಚ್ಚಾಗಿದ್ದಂಥ ಸಂದರ್ಭದಲ್ಲಿ ನೀರು ತುಂಬಿರುತ್ತೆ ಅನ್ಸುತ್ತೆ. ಆದ್ರೆ ಈಗ ಬಿಸಿಲಿರೋದ್ರಿಂದ ನೀರಿಲ್ಲ. ನೋಡ್ಬೋದು ನಾವು ಪ್ಲಸ್ ಆಕಾರದಲ್ಲಿರ್ತಕ್ಕಂಥ ಬಾವಿ ಈ ಕೋಟೆಯ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಕೋಟೆಯ ಮೇಲ್ಭಾಗದಲ್ಲಿ ನಾನಿದ್ದೀನಿ. ಈಗ ನೀವು ಕೆಳಗಡೆ ನೋಡಿದ್ರೆ ಅದು ನೋಡಿ, ಇದು ಗೋಡೆ, ಕೋಟೆ ಹತ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿರ್ತಕ್ಕಂಥ ಏನು ಟ್ರಂಚ್ ಇದೆ ಅಲ್ಲಿ, ಆ ಟ್ರಂಚಲ್ಲಿ ನೀರನ್ನು ತುಂಬಿಸ್ತಾ ಇದ್ರು. ಆಗ ನೀರು ತುಂಬಿಸಿದ್ರೆ ಯಾರೇ ವಿರೋಧಿಗಳು ಬಂದರೂ ಸಹ ಅದನ್ನು ದಾಟ್ಕೊಂಡು ಬರಬೇಕಾಗಿದ್ರು ಮತ್ತು ನೀರಿರೋದ್ರಿಂದಾಗಿ ಯಾರೂ ಸಹ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅದನ್ನು ದಾಟಿ ಬಂದ್ರೂ ಇದು ಬಹಳ ಎತ್ತರದ ಗೋಡೆ, ಸಾಕಷ್ಟು ಅಡಿಗಳಿದೆ. ಸೊ ಹಾಗಾಗಿ ಅದನ್ನ ಹತ್ತಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಇನ್ನು ಇದನ್ನ ನೋಡ್ತಾ ಇದೀವಿ ನೋಡಿ, ಇದು ಕಾವಲು ಗೋಪುರ. ಈ ಕಾವಲು ಗೋಪುರದ ಒಳಭಾಗದಲ್ಲಿ ನೋಡಿ ಇಲ್ಲಿ ಕಿಂಡಿಗಳಿದಾವೆ. ಕಿಂಡಿಗಳು ಇಲ್ಲೆಲ್ಲ ಸಹ ಟಿಪ್ಪು ಸುಲ್ತಾನ್ ಇದ್ರು ಒಳಗಡೆ. ಆ ಒಳಭಾಗದಲ್ಲಿ ಇರ್ತಾ ಇದ್ರು ಅವರು. ಯಾರಾದ್ರೂ ಹತ್ತುತ್ತಿದ್ದಾರೆ ಅನ್ನುವಂತಹ ಸೂಚನೆ ಬಂತು ಅಂದ್ರೆ ಅವರು ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು ಮತ್ತೆ ಸೂಚನೆಯನ್ನ ಉಳಿದಂತ ಇತರ ಸೈನಿಕರಿಗೆ ನೀಡಲಿಕ್ಕೆ ಈ ಕಾವಲು ಗೋಪುರದ ಬಳಕೆ ಆಗ್ತಾ ಇತ್ತು. ನಾವು ನೋಡ್ತಾ ಇದೀವಿ ನೋಡಿ, ಇಲ್ಲೆಲ್ಲ ಕಿಂಡಿಗಳಿದೆ, ಅಲ್ಲೊಂದಿದೆ, ಇಲ್ಲೊಂದು ಗೋಪುರ ಏನಿದೆ ಅದರ ಒಳಭಾಗಕ್ಕೆ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡಿ, ಇಷ್ಟವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಇಲ್ಲಿ ಸೈನಿಕರು ಹೊರಭಾಗದ ವಿರೋಧಿಗಳು ಬರ್ತಾ ಇದ್ದಾರೆ, ಸೈನ್ಯ ಬರ್ತಾ ಇದೆ ಅಂದ್ರೆ ಗೊತ್ತಾಯ್ತು. ಸೊ ಏನು ಕಿಂಡಿಗಳಿದಾವೆ ಇವರಿಗೆ ಪ್ರತಿರೋಧವನ್ನ ಒಡ್ತಾ ಇತ್ತು. ಇದಿಷ್ಟು ಮಂಜರಾಬಾದ್ ಕೋಟೆಯ ಬಗ್ಗೆ ಒಂದು ಸಣ್ಣ ಮಾಹಿತಿಯ ವಿಡಿಯೋ ಆಗಿತ್ತು. ಈ ಕೋಟೆ ಇದೀಗ ತನ್ನ ಮೂಲ ಸತ್ವವನ್ನ ಕಳೆದುಕೊಳ್ತಾ ಇದೆ. ಸರ್ಕಾರ ಈ ಕುರಿತು ಕೂಡಲೇ ಸೂಕ್ಷ್ಮವಾಗಿ ಗಮನಿಸಿ ಈ ಕೋಟೆಯನ್ನ ಮುಂದಿನ ಪೀಳಿಗೆಗೆ ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆ ಮತ್ತು ಸರ್ಕಾರ ಕಾರ್ಯಪ್ರವೃತ್ತರಾಗಬೇಕು.